ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂತಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರು ವಿಶ್ವ ದಾಖಲೆ ಮಾಡಿದ್ದಾರೆ ಅಂತ ಹೇಳಬೇಕು. ಫಸ್ಟ್ ಮ್ಯಾಚು ರನ್ನೇ ಬಾಲ್ ಆಡಿದ್ರು ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಪಂಜಾಬ್ ವಿರುದ್ಧ ಗೆಲ್ಲಲೇಬೇಕು, ಚೆನ್ನಾಗಿ ಆಡಲೇಬೇಕು ಅಂತ, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆಲ್ಲಲೇಬೇಕು ಅಂತ ಬೆಂಕಿಯಾಗಿ ಪ್ರಾಕ್ಟೀಸ್ ಮಾಡಿದರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ವಿರಾಟ್ ಕೊಹ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ನೋಡಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಶುರು ಹಾಕಿಂತ ಮುಂಚೆ ಎಲ್ಲ ಆಟಗಾರನು ನಿಲ್ಲಿಸ್ಕೊಂಡು ಬ್ಯಾಟಿಂಗ್ ಕೋಚ್ ಮತ್ತು ಬೌಲಿಂಗ್ ಕೋಚ್ ಅವರು ಎಲ್ಲರೂ ಕೂಡ ತರಾಟೆ ತಾಂಡ್ರು ಅಂತ ಹೇಳ್ಬೇಕು. ಚೆನ್ನಾಗಿ ಆಡಬೇಕು ಇವತ್ತಿನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಎಲ್ಲ ಆಟಗಾರರು ಕೂಡ ತಕ್ಕ ಮಟ್ಟಿಗೆ ಆಡ್ತಾನೆ ಅಂತಂದ್ರೆ, ಆದರೆ ವಿರಾಟ್ ಕೊಹ್ಲಿ ನಮ್ಮ ಮಣ್ಣಿನ ಮಗ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಿಂಚು ಹಾಕಿದ್ರು ಅಂತ ಹೇಳ್ಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಮಾತ್ರ ವಿಶ್ವ ದಾಖಲೆ ಮಾಡಿದ್ರು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ಬೌಲರ್ಸ್ಗಳನ್ನ ಹುಚ್ಚ ಹಾಕಿದ್ರು ನಮ್ಮ ವಿರಾಟ್ ಕೊಹ್ಲಿ ಅಂತ ಹೇಳ್ತೀನಿ. ಆ ರೀತಿ ಬ್ಯಾಟಿಂಗ್ ಆಡಿದ್ರು ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ಮೊದಲ ಮ್ಯಾಚ್ ಔಟ್ ಆಗಿರ್ಬೋದು, ರನ್ ಬಂದಿಲ್ಲ, ಆದರೆ ಪಂಜಾಬ್ ವಿರುದ್ಧ ಆಡೇ ಆಡ್ತೀನಿ ಚೆನ್ನಾಗಿ ನಮ್ಮ ಓಂಗೋಳಲ್ಲಿ ಅಂತ ವಿರಾಟ್ ಕೊಹ್ಲಿ ಅವರು ಪಣ ತೊಟ್ಟಿ ನಿಂತರು ಅಂತ ಹೇಳಬೇಕು. ಯಾವ ರೀತಿ ಬ್ಯಾಟಿಂಗ್ ಆಡಿದ್ರಪ್ಪ ವಿರಾಟ್ ಕೊಹ್ಲಿ ಅಂತ ಗುರು, ಕೇವಲ 48 ಬಾಲಲ್ಲಿ 104 ರನ್ ಸಿಡಿಸಿದ್ರು, not out ಆಗಿ ಉಳ್ಕೊಂಡ್ರು ಅಂತ ಹೇಳಬೇಕು. ಕೊನೆ ತನಕ ಇದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ 2016 ಇದ್ದ ಫಾರ್ಮ್ಗೆ ವಾಪಸ್ಸು ಮರಳಿದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಗೊತ್ತಿರ್ಬೋದು 50 ಲೇಟಾಗಿ ಮಾಡ್ಕೋತಾರೆ ಅಂತ ಹೇಳಬೇಕು. ಅಂದರೆ ಬಾಲ್ನ ನುಂಗ್ತಾರೆ ಅಂತ ಹೇಳಬೇಕು. ಆದರೆ ಸೆಂಚುರಿನ ಲೇಟಾಗಿ ಮಾಡ್ಕೊಳ್ಳೋದಿಲ್ಲ ಗುರು, ಬೇಗ ಮಾಡ್ತಾರೆ ಅಂತ ಹೇಳಬೇಕು. ಅದೇ ರೀತಿ 29 ಬಾಲ್ಗಿನ 50 ಮಾಡ್ಕೊಟ್ರು ಅಂತ ಹೇಳ್ಬೇಕು. ಅಂತ ಸೆಂಚುರಿ ಮಾಡ್ಕೊಳ್ಳೋದು ಅಷ್ಟು ತಡ ಆಗಿಲ್ಲ ಅಂತ ಹೇಳಬೇಕು. 48 ಬಾಲಿಗೆ ಸೆಂಚುರಿ ಮಾಡ್ಕೊಟ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇವತ್ತು ಕೂಡ ಪ್ರಾಕ್ಟೀಸ್ ಮ್ಯಾಚ್ ವಿರಾಟ್ ಕೊಹ್ಲಿಗೆ ಅಷ್ಟೊಂದು ಸ್ಟ್ರೈಕ್ ಸಿಗ್ತಿಲ್ಲ ಅಂತ ಹೇಳಬೇಕು. ಕೊನೆ ತನಕ ನುಗ್ಗಿ ನುಗ್ಗಿ ಅಣ್ಣ ಲಾಸ್ಟ್ಗೆ ರಚ್ಕಿದ್ರು ಅಂತ ಹೇಳ್ಬೇಕು. ಲಾಸ್ಟ್ ಒಂದು 8 ಅವರ್ ಸ್ಟ್ರೈಕ್ ಸಿಕ್ತು ವಿರಾಟ್ ಕೊಹ್ಲಿಗೆ ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಇದರಲ್ಲಿ ಗುರು 6 ಸಿಕ್ಸು ಮತ್ತು 7 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿತು ವಿರಾಟ್ ಕೊಹ್ಲಿ ಅಂತ ಹೇಳ್ತೀನಿ. ಇದೇ ಫಾರ್ಮ್ನ ಪಂಜಾಬ್ ತೋರಿಸಿ ಗೆಲ್ಲಿಸಿ ಅಂತ ಬಯಸೋಣ ಗುರು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೇಗಿತ್ತು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಆಟ ನಿಮಗೆ ಇಷ್ಟ ಆಯ್ತು ಅಂತ ಕಾಣಿಸೋ ಕಮೆಂಟ್ ಮಾಡಿ. ಇನ್ನೂ ಕೂಡ ಸುಮಾರು ಜನ ಆಟ ಆಡಿದೆ ಅಂತ ಹೇಳ್ಬೇಕು. ಎಲ್ಲರ ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ ಗುರು. ಸಿಗೋದು ಇಷ್ಟು ತಡ ಬಂದು ನಮಸ್ಕಾರ. ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye ಗುರು. ಏನಂತೀರಾ?